ದೇಶ ನಡೆಸೋ ಸರ್ಕಾರಕ್ಕೆ ನೀವು ಸಾಲ ಕೊಡ್ಬೋದು, ಕೊಟ್ಟ ಸಾಲಕ್ಕೆ ಸರ್ಕಾರ ಲಾಭವನ್ನೂ ನೀಡುತ್ತೆ. ಅದು ಹೇಗೆ ಅಂತ ವಿಡಿಯೋದಲ್ಲಿ ವಿವರವಾಗಿ ಹೇಳ್ತೀವಿ. ಮೋದಿ ಸರ್ಕಾರ ಆರು ತಿಂಗಳ ಒಳಗೆ ಎಂಟು ಲಕ್ಷ ಕೋಟಿ ರೂಪಾಯಿ ಸಾಲವನ್ನ ತೆಗೆದುಕೊಳ್ಳಲಿದೆ ಅನ್ನೋ ಮಾಹಿತಿಯನ್ನ ಹಣಕಾಸು ಸಚಿವಾಲಯ ನೀಡಿದೆ. ಈ ಸಾಲವನ್ನ ಸರ್ಕಾರ ಹೇಗೆ ಪಡೆದುಕೊಳ್ಳಲಿದೆ? ಯಾರೆಲ್ಲ ಸರ್ಕಾರಕ್ಕೆ ಸಾಲ ನೀಡಬಹುದು? ಸಾಮಾನ್ಯ ಜನರು ಸಾಲವನ್ನ ಕೊಡಬಹುದಾ? ಈ ಸಾಲಕ್ಕೆ ಎಷ್ಟು ರಿಟರ್ನ್ ಸಿಗಲಿದೆ? ಸರ್ಕಾರ ಮೂರು ವರ್ಷದಿಂದ ಐವತ್ತು ವರ್ಷಗಳವರೆಗಿನ ಮುಕ್ತಾಯ ಅವಧಿಯೊಂದಿಗೆ ಸರ್ಕಾರಿ ಬಾಂಡ್ಗಳನ್ನು ವಿತರಿಸುವ ಮೂಲಕ ಆರು ತಿಂಗಳ ಒಳಗೆ ಎಂಟು ಲಕ್ಷ ಕೋಟಿ ರೂಪಾಯಿ ಸಾಲ ತೆಗೆದುಕೊಳ್ಳಲಿದೆ. ಸರ್ಕಾರ ಬಿಡುಗಡೆ ಮಾಡಿದ ಯೋಜನೆಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರ ಹಣಕಾಸು ವರ್ಷದ ಮೊದಲ ತ್ರೈಮಾಸಿಕದಲ್ಲಿ ಅಂದ್ರೆ ಏಪ್ರಿಲ್ ಒಂದರಿಂದ ಜೂನ್ ಮೂವತ್ತರವರೆಗೆ ಸರ್ಕಾರ ಪ್ರತಿ ವಾರ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಖಜಾನೆ ಬಿಲ್ಗಳನ್ನು ವಿತರಿಸುತ್ತೆ. ಈ ಖಜಾನೆ ಬಿಲ್ಗಳಿಗೆ ಸುಮಾರು ಆರರಿಂದ ಏಳು ಪರ್ಸೆಂಟ್ ರಿಟರ್ನ್ ಸಿಗುವ ಅಂದಾಜಿದೆ. ಈ ಹಣವನ್ನ ಸಂಗ್ರಹಿಸೋಕೆ ಸರ್ಕಾರ ಹತ್ತು ಸಾವಿರ ಕೋಟಿ ಮೌಲ್ಯದ ಹಸಿರು ಬಾಂಡ್ಗಳನ್ನ ಬಿಡುಗಡೆ ಮಾಡಲಿದೆ. ಈ ಬಾಂಡ್ಗಳಲ್ಲಿ ಕೆಲವು ಮೂರು, ಐದು, ಏಳು ಮತ್ತು ಹತ್ತು ವರ್ಷಗಳ ಅವಧಿಗೆ ಇರುತ್ತೆ. ಆದ್ರೆ ಮತ್ತೆ ಕೆಲವು ಬಾಂಡ್ಗಳು ಹದಿನೈದು, ಮೂವತ್ತು, ನಲವತ್ತು ಮತ್ತು ಐವತ್ತು ವರ್ಷಗಳ ಅವಧಿಯದ್ದಾಗಿರುತ್ತೆ. ಆದ್ರೆ ಸರ್ಕಾರ ಯಾಕೆ ಇಷ್ಟು ಹಣವನ್ನ ಸಾಲ ಪಡೀತಿದೆ ಅನ್ನೋದು ಪ್ರಶ್ನೆ. ವೆಚ್ಚಗಳಿಗೆ ಹೋಲಿಸಿದ್ರೆ ಸರ್ಕಾರದ ಆದಾಯ ಕಡಿಮೆಯಾಗಿದೆ. ಸರ್ಕಾರ ತನ್ನ ಉದ್ಯೋಗಿಗಳಿಗೆ ಸಂಬಳ ನೀಡುತ್ತೆ. ಇದಲ್ಲದೆ ಸರ್ಕಾರಿ ಯೋಜನೆಗಳು ಮತ್ತು ಮೂಲಸೌಕರ್ಯ ಇತ್ಯಾದಿಗಳಿಗಾಗಿ ಬಹಳಷ್ಟು ಹಣವನ್ನ ಖರ್ಚು ಮಾಡಬೇಕಾಗತ್ತೆ. ಹೀಗಾಗಿ ಸರ್ಕಾರ ಒಂದಷ್ಟು ಭಾಗ ಹಣವನ್ನ ಸಾಲ ಪಡಿಬೇಕಾಗತ್ತೆ. ಈ ವರ್ಷದ ಫೆಬ್ರವರಿಯಲ್ಲಿ ಮಂಡಿಸಿದ ಬಜೆಟ್ನಲ್ಲಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಹಣಕಾಸು ವರ್ಷದಲ್ಲಿ ಒಟ್ಟು ಖರ್ಚು ಸುಮಾರು ಐವತ್ತು ಲಕ್ಷದ ಅರವತ್ತೈದು ಸಾವಿರ ಕೋಟಿ ಅಂತ ಅಂದಾಜಿಸಲಾಗಿದೆ ಅಂತ ಹೇಳಿತ್ತು. ಸರ್ಕಾರ ತೆರಿಗೆ ಮತ್ತು ಇತರ ವಸ್ತುಗಳಿಂದ ಸುಮಾರು ಮೂವತ್ನಾಲ್ಕು ಲಕ್ಷದ ತೊಂಬತ್ತಾರು ಸಾವಿರ ಕೋಟಿ ರೂಪಾಯಿಯನ್ನ ಸಂಗ್ರಹಿಸೋಕೆ ಯೋಜಿಸಿದೆ. ಆದ್ರಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಹಣಕಾಸು ವರ್ಷದಲ್ಲಿ ಸರ್ಕಾರ ಮಾರುಕಟ್ಟೆಯಿಂದ ಸುಮಾರು ಹದಿನಾಲ್ಕು ಲಕ್ಷ ಎಂಬತ್ತೆರಡು ಸಾವಿರ ಕೋಟಿ ರೂಪಾಯಿ ಸಾಲ ಸಂಗ್ರಹಿಸುವ ಗುರಿಯನ್ನ ಹೊಂದಿದೆ. ಈಗ ಸರ್ಕಾರ ಎಂಟು ಲಕ್ಷ ಕೋಟಿ ಸಂಗ್ರಹಿಸಲಿದೆ, ಅಂದ್ರೆ ಸುಮಾರು ಶೇಕಡ ಐವತ್ನಾಲ್ಕರಷ್ಟು. ಸರ್ಕಾರದ ಆದಾಯ ಮತ್ತು ವೆಚ್ಚದ ನಡುವಿನ ವ್ಯತ್ಯಾಸವನ್ನ ಹಣಕಾಸಿನ ಕೊರತೆ ಅಂತ ಕರೆಯಲಾಗುತ್ತೆ. ಈ ಹಣಕಾಸಿನ ಕೊರತೆಯನ್ನ ಸರಿದೂಗಿಸೋಕೆ ಸರ್ಕಾರ ಸಾಲ ಪಡೆಯುತ್ತೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಹಣಕಾಸು ವರ್ಷದಲ್ಲಿ ಹಣಕಾಸಿನ ಕೊರತೆ ಜಿಡಿಪಿಯ ಶೇಕಡ ನಾಲ್ಕು ಪಾಯಿಂಟ್ ನಾಲ್ಕು ಅಂತ ಅಂದಾಜಿಸಲಾಗಿದೆ. ರೂಪಾಯಿಗಳ ಲೆಕ್ಕದಲ್ಲಿ ಇದು ಸುಮಾರು ಹದಿನೈದು ಲಕ್ಷದ ಅರವತ್ತೆಂಟು ಸಾವಿರ ಕೋಟಿ ರೂಪಾಯಿ. ಸಾಮಾನ್ಯವಾಗಿ ಕೇಂದ್ರ ಸರ್ಕಾರ ವರ್ಷಕ್ಕೆ ಎರಡು ಬಾರಿ ಹಣವನ್ನ ಸಾಲ ಪಡೆಯುತ್ತೆ. ಪ್ರಸ್ತುತ ಸರ್ಕಾರದ ಖಜಾನೆ ಸ್ಥಿತಿ ಏನು? ಸರ್ಕಾರ ಯಾವುದೇ ರೀತಿಯ ಆರ್ಥಿಕ ತೊಂದರೆಯಲ್ಲಿದೆಯಾ? ಹಣಕಾಸು ತಜ್ಞರ ಪ್ರಕಾರ ವಿಶ್ವದ ಅತಿದೊಡ್ಡ ಆರ್ಥಿಕತೆಯಾದ ಅಮೆರಿಕ ಪ್ರಸ್ತುತ ಜಿಡಿಪಿಯ ಶೇಕಡ ನೂರ ಮೂವತ್ತರಷ್ಟು ಸಾಲ ಹೊಂದಿದೆ. ನಮ್ಮಲ್ಲಿ ರಾಜ್ಯಗಳು ಮತ್ತು ಕೇಂದ್ರದ ಸಾಲವನ್ನ ಸೇರಿಸಿದ್ರೆ ಅದು ಕೇವಲ ಶೇಕಡ ಎಂಬತ್ಮೂರರಷ್ಟು ಮಾತ್ರ. ಕೇವಲ ಕೇಂದ್ರ ಸರ್ಕಾರದ ಸಾಲ ಶೇಕಡ ಐವತ್ತೇಳರಿಂದ ಐವತ್ತೆಂಟು. ಕಳೆದ ಹಲವಾರು ವರ್ಷಗಳಲ್ಲಿ ಮೂಲಸೌಕರ್ಯಕ್ಕಾಗಿ ಸರ್ಕಾರ ಖರ್ಚು ಮಾಡಿದ ರೀತಿ ಮತ್ತು ಚಾಲನೆಯಲ್ಲಿರುವ ಏಳ್ನೂರಕ್ಕೂ ಹೆಚ್ಚು ಕಲ್ಯಾಣ ಯೋಜನೆಗಳನ್ನ ನೋಡಿದ್ರೆ ಇದು ಹೆಚ್ಚೇನಲ್ಲ. ಹಾಗಾದ್ರೆ ಸರ್ಕಾರ ಎಷ್ಟು ಸಾಲ ಪಡಿಬಹುದು ಮತ್ತು ಸಾಲ ತೆಗೆದುಕೊಳ್ಳೋಕೆ ಯಾವುದೇ ಮಿತಿ ಇದೆಯಾ? ಎರಡ್ ಸಾವಿರದ ಮೂರರ ಹಣಕಾಸಿನ ಜವಾಬ್ದಾರಿ ಬಜೆಟ್ ನಿರ್ವಹಣಾ ಕಾಯ್ದೆ ಇದೆ. ಇದರಡಿಯಲ್ಲಿ ಆರ್ಬಿಐ ಕೆಲ ನಿಯಮಗಳನ್ನ ನಿಗದಿಪಡಿಸಿದೆ. ಒಂದು ವರ್ಷದಲ್ಲಿ ಜಿಡಿಪಿಯ ಶೇಕಡ ಮೂರರಷ್ಟು ಸಾಲವನ್ನ ಪಡಿಬಹುದು.
ಒಟ್ಟು ಸಾರ್ವಜನಿಕ ಸಾಲ ಶೇಕಡ ಅರವತ್ತನ್ನ ಮೀರಬಾರದು. ಕೇಂದ್ರ ಸರ್ಕಾರ ಆ ಮಿತಿಯೊಳಗೆ ಇದೆ. ಅದು ಶೇಕಡ ಐವತ್ತೇಳರಿಂದ ಐವತ್ತೆಂಟು ಮತ್ತು ವಾರ್ಷಿಕ ಶೇಕಡ ಮೂರರ ಮಿತಿಯನ್ನ ಹೊಂದಿದೆ. ಸರ್ಕಾರ ತನ್ನ ಸಾಲವನ್ನ ಸರ್ಕಾರಿ ಬಾಂಡ್ಗಳು ಮತ್ತು ಖಜಾನೆ ಬಿಲ್ಗಳ ಮೂಲಕ ವ್ಯವಸ್ಥೆ ಮಾಡುತ್ತೆ. ಸರ್ಕಾರ ನೀಡುವ ಬಾಂಡ್ಗಳನ್ನ ಸರ್ಕಾರಿ ಭದ್ರತೆಗಳು ಅಥವಾ ಯಾವುದೇ ರೀತಿಯ ಬಾಂಡ್ಗಳು ಅಂತ ಕರೆಯಲಾಗತ್ತೆ. ಸರ್ಕಾರಿ ಬಾಂಡ್ಗಳನ್ನ ಹೂಡಿಕೆಯ ವಿಷಯದಲ್ಲಿ ಅತ್ಯಂತ ಸುರಕ್ಷಿತ ಅಂತ ಪರಿಗಣಿಸಲಾಗುತ್ತೆ, ಯಾಕಂದ್ರೆ ಅವುಗಳಿಗೆ ಸರ್ಕಾರದ ಖಾತ್ರಿ ಇರತ್ತೆ. ಸರ್ಕಾರ ಹಸಿರು ಬಾಂಡ್ಗಳ ಮೂಲಕ ಹತ್ತು ಸಾವಿರ ಕೋಟಿ ಮತ್ತು ಖಜಾನೆ ಬಿಲ್ಗಳ ಮೂಲಕ ಹತ್ತೊಂಬತ್ತು ಸಾವಿರ ಕೋಟಿ ಸಂಗ್ರಹಿಸಲಾಗುತ್ತೆ ಅಂತ ಹೇಳಿದೆ. ವಾಸ್ತವವಾಗಿ ಕಳೆದ ಕೆಲ ವರ್ಷಗಳಲ್ಲಿ ಪರಿಸರ ಮತ್ತು ಹವಾಮಾನ ಬದಲಾವಣೆ ಪ್ರಪಂಚದಾದ್ಯಂತ ಒಂದು ದೊಡ್ಡ ಸವಾಲಾಗಿದೆ. ಶಾಖದ ಅಲೆಗಳು, ಬಿರುಗಾಳಿ, ಅನಿಯಮಿತ ಮಾನ್ಸೂನ್, ಕೆಲವೊಮ್ಮೆ ಅತಿವೃಷ್ಟಿ, ಕೆಲವೊಮ್ಮೆ ಬರಗಾಲ ಇವೆಲ್ಲವೂ ಹವಾಮಾನ ಬದಲಾವಣೆಯಿಂದಾಗಿ ಸಂಭವಿಸ್ತಾ ಇವೆ. ಎರಡ್ ಸಾವಿರದ ಹದಿನೈದರಲ್ಲಿ ಭಾರತ ಸೇರಿದಂತೆ ವಿಶ್ವದ ಇನ್ನೂರಕ್ಕೂ ಹೆಚ್ಚು ದೇಶಗಳು ಹವಾಮಾನ ಬದಲಾವಣೆಯ ಕುರಿತ ಪ್ಯಾರಿಸ್ ಒಪ್ಪಂದಕ್ಕೆ ಸಹಿ ಹಾಕಿದ್ವು. ಭೂಮಿಯ ಮೇಲಿನ ತಾಪಮಾನ ಏರಿಕೆ ತಡೆಯೋಕೆ ಕ್ರಮಗಳನ್ನು ತೆಗೆದುಕೊಳ್ಳೋದು ಈ ಒಪ್ಪಂದದ ಪ್ರಮುಖ ಉದ್ದೇಶವಾಗಿತ್ತು. ಅದಕ್ಕಾಗಿಯೇ ಪ್ರಪಂಚದಾದ್ಯಂತ ಸರ್ಕಾರಗಳು ಹವಾಮಾನ ಬದಲಾವಣೆಗೆ ಸಂಬಂಧಿಸಿದ ಅಪಾಯಗಳನ್ನು ಎದುರಿಸೋಕೆ ಹಣ ಸಂಗ್ರಹಿಸ್ತಿವೆ. ಇದನ್ನ ಸೌರಶಕ್ತಿ, ಪವನಶಕ್ತಿ ಮತ್ತು ಜಲಶಕ್ತಿಯಂತಹ ಹಸಿರು ಯೋಜನೆಗಳ ಅಭಿವೃದ್ಧಿಯಲ್ಲಿ ಬಳಸಲಾಗುತ್ತೆ. ಅಲ್ಪಾವಧಿಗೆ ಸಾಲ ಸಂಗ್ರಹಿಸೋಕೆ ಖಜಾನೆ ಬಿಲ್ಗಳನ್ನ ನೀಡಲಾಗುತ್ತೆ. ನಿಗದಿತ ಅವಧಿಯ ನಂತರ ಇಷ್ಟು ಹಣ ಸಿಗತ್ತೆ ಅಂತ ಖಜಾನೆ ಮಸೂದೆಯಲ್ಲಿ ಸ್ಪಷ್ಟವಾಗಿ ಬರೆಯಲಾಗಿದೆ. ಸಾಮಾನ್ಯ ಜನ ಕೂಡ ಸರ್ಕಾರಕ್ಕೆ ಹಣ ಪಾವತಿ ಮಾಡ್ತಾರಾ? ಅದರಲ್ಲಿ ಎಷ್ಟು ಲಾಭ ಇದೆ? ಕಳೆದ ಕೆಲವು ವರ್ಷಗಳಿಂದ ಆರ್ ಬಿ ಐ ವಿಶೇಷವಾಗಿ ಸರ್ಕಾರ ಕಾಲಕಾಲಕ್ಕೆ ಖಜಾನೆ ಬಾಂಡ್ಗಳನ್ನ ನೀಡ್ತಾನೆ ಇದೆ. ಸರ್ಕಾರ ಅವುಗಳನ್ನ ಆರ್ ಬಿ ಐ ಮೂಲಕ ನೀಡುತ್ತೆ. ಮೊದಲು ದೊಡ್ಡ ಹೂಡಿಕೆದಾರರು ಮಾತ್ರ ಆ ಖಜಾನೆ ಬಾಂಡ್ಗಳನ್ನ ಖರೀದಿ ಮಾಡಬಹುದಾಗಿತ್ತು. ಒಂದು ಕಾಲದಲ್ಲಿ ಅದರ ಮಿತಿ ಐದು ಲಕ್ಷಗಳಿಂದ ಹತ್ತು ಲಕ್ಷಗಳವರೆಗೆ ಇತ್ತು. ಈಗ ಹಾಗಿಲ್ಲ, ಕೇವಲ ಹತ್ತು ಸಾವಿರ ರೂಪಾಯಿ ಇದರ ಮಿತಿಯಾಗಿದೆ ಮತ್ತು ಅದರ ಸರಾಸರಿ ಆದಾಯದ ಅಂದ್ರೆ ರಿಟರ್ನ್ ದರ ಪ್ರಸ್ತುತ ಶೇಕಡ ಆರರಿಂದ ಏಳರ ನಡುವೆ ಇದೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಅದನ್ನ ಸರ್ಕಾರಕ್ಕೆ ಪಾವತಿ ಮಾಡಬಹುದು. ಇದರ ಹೊರತಾಗಿ ಪೋಸ್ಟ್ ಆಫೀಸ್ ಉಳಿತಾಯ ಯೋಜನೆ, ಸಣ್ಣ ಉಳಿತಾಯ ಯೋಜನೆಗಳಲ್ಲಿ ಏನು ಹೂಡಿಕೆ ಮಾಡಿದ್ರೂ ಅದು ಕೂಡ ಸರ್ಕಾರದ ಖಾತೆಗೆ ಹೋಗುತ್ತೆ, ಸರ್ಕಾರ ಅದನ್ನೂ ಬಳಸುತ್ತೆ. ಉದಾಹರಣೆಗೆ ಪಿಪಿಎಫ್, ಎನ್ಎಸ್ಸಿ ಇದೆ, ಇದನ್ನ ನೇರವಾಗಿ ಸರ್ಕಾರಕ್ಕೆ ಪಾವತಿ ಮಾಡಬಹುದು. ಇದನ್ನ ಸಾರ್ವಭೌಮ ಸಾಲ ಅಂತ ಕರಿತೀವಿ. ಇದು ಕೇಂದ್ರ ಸರ್ಕಾರದ ಸಾಲ. ಈಗ ರಾಜ್ಯಗಳ ಸಾಲದ ಬಗ್ಗೆ ಆಘಾತಕಾರಿ ವರದಿ ಬಂದಿದೆ. ಕೇರೆಡ್ಜ್ ರೇಟಿಂಗ್ಸ್ ವರದಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ಮೂವತ್ತೊಂದರ ವೇಳೆಗೆ ರಾಜ್ಯಗಳ ಸಾಲ ತೊಂಬತ್ನಾಲ್ಕು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿಗಳನ್ನು ತಲುಪುವ ಅಂದಾಜಿದೆ. ಈ ಸಾಲ ರಾಜ್ಯಗಳ ಒಟ್ಟು ಜಿಎಸ್ಡಿಪಿಯ ಶೇಕಡ ಮೂವತ್ತೆರಡು ಪಾಯಿಂಟ್ ಏಳರಷ್ಟಾಗಿದೆ. ಬಂಡವಾಳ ವೆಚ್ಚ ಮತ್ತು ಹೆಚ್ಚುತ್ತಿರುವ ಆದಾಯ ಕೊರತೆಯಿಂದಾಗಿ ಸಾಲ ಹಣಕಾಸು ವರ್ಷ ಇಪ್ಪತ್ತಾರರ ವೇಳೆಗೆ ನೂರ ಮೂರು ಪಾಯಿಂಟ್ ಆರು ಲಕ್ಷ ಕೋಟಿಗಳಿಗೆ ಏರುವ ನಿರೀಕ್ಷೆ ಇದೆ ಅಂತ ವರದಿ ಹೇಳುತ್ತೆ. ಬಂಡವಾಳ ವೆಚ್ಚ ಅಂದ್ರೆ ರಸ್ತೆಗಳು, ಸೇತುವೆಗಳು, ವಿದ್ಯುತ್, ಶಾಲೆಗಳು, ಆಸ್ಪತ್ರೆ ಮುಂತಾದ ಮೂಲಸೌಕರ್ಯಗಳನ್ನ ನಿರ್ಮಿಸೋಕೆ ಮಾಡುವ ವೆಚ್ಚ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಜ್ಯಗಳ ಸಾಲ ಅವುಗಳ ಒಟ್ಟು ಜಿಎಸ್ಡಿಪಿಯ ಶೇಕಡ ಇಪ್ಪತ್ತೊಂಬತ್ತು ಪಾಯಿಂಟ್ ಮೂರರಷ್ಟಿತ್ತು. ಕೆಲ ದಿನಗಳ ಹಿಂದೆ ಬಿಸಿನೆಸ್ ಟುಡೇ ಪ್ರಕಟಿಸಿದ ವರದಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅತಿ ಹೆಚ್ಚು ಸಾಲ ಬಾಕಿ ಉಳಿಸಿಕೊಂಡಿರುವ ಹತ್ತು ರಾಜ್ಯಗಳಲ್ಲಿ ತಮಿಳುನಾಡು ಅಗ್ರಸ್ಥಾನದಲ್ಲಿದೆ. ತಮಿಳುನಾಡು ಎಂಟು ಪಾಯಿಂಟ್ ಮೂರು ಲಕ್ಷ ಕೋಟಿ ಸಾಲ ಹೊಂದಿದೆ. ಯುಪಿ ಎರಡನೇ ಸ್ಥಾನದಲ್ಲಿದ್ದು ಏಳು ಪಾಯಿಂಟ್ ಏಳು ಲಕ್ಷ ಕೋಟಿ ಸಾಲ ಹೊಂದಿದೆ.
ಮಹಾರಾಷ್ಟ್ರ ಏಳು ಪಾಯಿಂಟ್ ಎರಡು ಲಕ್ಷ ಕೋಟಿ ಸಾಲ ಹೊಂದಿದೆ. ಪಶ್ಚಿಮ ಬಂಗಾಳ ಆರು ಪಾಯಿಂಟ್ ಆರು ಲಕ್ಷ ಕೋಟಿ ಸಾಲ ಹೊಂದಿದ್ರೆ ಕರ್ನಾಟಕ ಆರು ಲಕ್ಷ ಕೋಟಿ ಸಾಲದೊಂದಿಗೆ ಐದನೇ ಸ್ಥಾನದಲ್ಲಿದೆ. ಇದಲ್ಲದೆ ರಾಜಸ್ಥಾನ, ಆಂಧ್ರಪ್ರದೇಶ, ಗುಜರಾತ್, ಕೇರಳ ಮತ್ತು ಮಧ್ಯಪ್ರದೇಶಗಳು ಅತಿ ಹೆಚ್ಚು ಸಾಲದ ಹೊರೆ ಹೊಂದಿರುವ ಟಾಪ್ ಟೆನ್ ರಾಜ್ಯಗಳಲ್ಲಿ ಸೇರಿವೆ. ಕೆಲ ರಾಜ್ಯಗಳ ಆರ್ಥಿಕ ಸ್ಥಿತಿ ಕೆಟ್ಟದಾಗಿರೋದು ಕಳವಳಕಾರಿ. ರಾಜ್ಯಗಳು ತಮ್ಮ ಜಿಎಸ್ಡಿಪಿಯ ಶೇಕಡ ಇಪ್ಪತ್ತರ ಮಿತಿಯಲ್ಲಿ ಸಾಲ ಪಡಿಬೇಕು ಅಂತ ಆರ್ಬಿಐ ಹೇಳುತ್ತೆ. ಆದ್ರೆ ಅನೇಕ ರಾಜ್ಯಗಳು ಶೇಕಡ ಇಪ್ಪತ್ತರ ಮಿತಿ ದಾಟುತ್ತೆ. ಅಂತಹ ಕೆಲವು ರಾಜ್ಯಗಳು ಅಂತಂದ್ರೆ ಕೇರಳ, ರಾಜಸ್ಥಾನ, ಪಂಜಾಬ್. ಇವುಗಳ ಸಾಲ ಜಿಎಸ್ಡಿಪಿಯ ಶೇಕಡ ಐವತ್ತನ್ನ ಮುಟ್ಟಿದೆ. ಹಿಮಾಚಲ ಪ್ರದೇಶದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಬಳ ಪಾವತಿ ಮಾಡುವಲ್ಲಿ ಸಮಸ್ಯೆ ಇದೆ ಅಂತ ಕಳೆದ ತಿಂಗಳು ವರದಿಯಾಗಿತ್ತು. ಇಂತಹ ಸ್ಥಿತಿ ಇರುವಾಗ ರಾಜ್ಯಗಳು ಅಭಿವೃದ್ಧಿ ಯೋಜನೆಗಳನ್ನ ಕೈಗೆತ್ತಿಕೊಳ್ಳೋಕೆ ಸಾಧ್ಯವಾಗೋದಿಲ್ಲ. ಅಗತ್ಯ ಖರ್ಚುಗಳನ್ನ ಮಾಡುವಲ್ಲಿ ರಾಜ್ಯಗಳು ಹೆಚ್ಚಾಗಿ ಸಮಸ್ಯೆಗಳನ್ನ ಎದುರಿಸುತ್ತೆ. ಸಮಯಕ್ಕೆ ಸರಿಯಾಗಿ ಸಾಲ ಮರುಪಾವತಿಸದ ರಾಜ್ಯಗಳ ವಿರುದ್ಧ ಯಾವ ಕ್ರಮವನ್ನ ಕೈಗೊಳ್ಳಲಾಗುತ್ತೆ? ರಾಜ್ಯಗಳು ಎಫ್ಆರ್ಬಿಎಂ ನಿಯಮಗಳನ್ನ ಉಲ್ಲಂಘಿಸಿ ಹಾಗೆ ಮುಂದುವರೆದ್ರೆ ಅದು ಆ ರಾಜ್ಯಗಳ ಸಾಲದ ಅರ್ಹತೆಯ ಮೇಲೆ ಪರಿಣಾಮ ಬೀರತ್ತೆ. ಆ ರಾಜ್ಯಗಳು ಮುಂದೆ ಸಾಲ ಪಡೆಯುವಲ್ಲಿ ಸಮಸ್ಯೆಗಳನ್ನ ಎದುರಿಸುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.